ಕಳೆದಿಹುದು ಕಾರಿರುಳು, ಕರಗಿಹುದು ಕಾರ್ಮುಗಿಲು, ಇಂದು ಹಿಂದೂ ಭಾಸ್ಕರನ ಉದಯ ಕಾಲ, ನಾಡ ಪರಿವರ್ತನೆಯ ಪರ್ವಕಾಲ, ನಾಡ ಪರಿವರ್ತನೆಯ ಪರ್ವಕಾಲ.
ನಮಸ್ಕಾರ. ಇವತ್ತು ನಾವು ದತ್ತೋಪಂತ ಠೇಂಗಡಿಜಿ ಅವರ ಕಾರ್ಯಕರ್ತ ಈ ಪುಸ್ತಕದ ಪರಿಚಯವನ್ನ ಮಾಡಿಕೊಳ್ಳಿಕ್ಕೆ ಇಲ್ಲಿ ಸೇರಿದ್ದೇವೆ. ದತ್ತೋಪಂತ್ ಠೇಂಗಡಿಯವರ ಈ ಪುಸ್ತಕ ನಮಗೆ ಅಂದ್ರೆ ಸಂಘದ ಕಾರ್ಯಕರ್ತರಿಗೆ ಎಲ್ಲರಿಗೂ ಸಹ ಭಗವದ್ಗೀತೆ ಇದ್ದಂತೆ. ಹೇಗೆ ಭಗವದ್ಗೀತೆ ಸಮಾಜಕ್ಕೆ ಒಂದು ಜೀವನದ ಮಾರ್ಗ ತೋರಿಸುತ್ತದೆಯೋ ಹಾಗೆಯೇ ಹಿಂದೂ ಸಂಘಟನಾ ಕಾರ್ಯ ಮಾಡುವಂತಹ ಕಾರ್ಯಕರ್ತರಿಗೆ ಈ ಪುಸ್ತಕ ಮಾರ್ಗದರ್ಶನ ಮಾಡುತ್ತಿದೆ. ಈ ಪುಸ್ತಕ ಎಂದರೆ ಸ್ವಯಂ ಸೇವಕ ಅಥವಾ ಸೇವಿಕೆಯಿಂದ ಕಾರ್ಯಕರ್ತೆಯಾಗಿ ಮಾಡುವ ಪ್ರವಾಸದಲ್ಲಿ ನಮಗೆ ಬುತ್ತಿ ಇರುವಂತೆ, ನಾವು ಬುತ್ತಿಯ ಗಂಟು ತಗೊಂಡು ಪ್ರವಾಸಕ್ಕೆ ಹೋಗ್ತೇವಲ್ಲ, ಆ ತರ ಸತತವಾಗಿ ಈ ಪುಸ್ತಕ ನಮ್ಮ ಜೊತೆಯಲ್ಲಿ ಇದ್ದರೆ ಸಂದರ್ಭಕ್ಕೆ ತಕ್ಕಂತೆ ನಾ ಈ ಪುಸ್ತಕವನ್ನ ಆಧಾರವಾಗಿ ಇಟ್ಟುಕೊಂಡು ನಮ್ಮ ವಿಚಾರ ಶೈಲಿಯನ್ನ ಇನ್ನೂ ಚೆನ್ನಾಗಿ ಮಾಡಬಹುದು. ದತ್ತೋಪಂಜಿ ಅಂದರೆ ಸಂಘ, ಸಂಘ ಮತ್ತು ದತ್ತೋಪಂಜಿ ಇವರ ಜೀವನ ಇದು ನಾವು ಬೇರೆ ಮಾಡುವ ಸಾಧ್ಯತೆಯೇ ಇಲ್ಲ. ಈ ರೀತಿಯಲ್ಲಿ ಅವರ ರಕ್ತದ ಕಣಕಣದಲ್ಲಿ ಸಂಘ ವಿಚಾರವನ್ನ ಅವರು ಅಳವಡಿಸಿಕೊಂಡಿದ್ರು ಅಂದ್ರೆ ತಪ್ಪಾಗ್ಲಾರದು. ದತ್ತೋಪಂಜಿ ಅವರಿಗೆ ಅನೇಕ ಭಾಷೆಗಳ ಮೇಲೆ ಪ್ರಭುತ್ವ ಇತ್ತು. ಮರಾಠಿ, ಹಿಂದಿ, ಸಂಸ್ಕೃತ್, ಇಂಗ್ಲಿಷ್ ಇದಲ್ಲದೆ ಮಲಯಾಳಂ, ಗುಜರಾತಿ ಬಂಗಾಲಿ ಮುಂತಾದ ಹಲವು ಭಾರತೀಯ ಭಾಷೆಗಳ ಮೇಲೆಯೇ ಅವರಿಗೆ ಪ್ರಭುತ್ವ ಇತ್ತು. ಜೊತೆಯಲ್ಲಿ ಅವರ ಅಭ್ಯಾಸ ಮಾಡುವಂಥ ವಿಷಯಗಳ ವೈವಿಧ್ಯ ನೋಡಿದರೆ ಅಚ್ಚರಿಯಾಗುತ್ತದೆ. ಬೇರೆ ಬೇರೆ ದೇಶಗಳ ಇತಿಹಾಸ, ಅದರಲ್ಲಿ ಯುರೋಪದಲ್ಲಿ ವಿಶೇಷವಾಗಿ ಫ್ರಾನ್ಸದ ಕ್ರಾಂತಿ, ಮತ್ತೆ ರಷ್ಯಾದಲ್ಲಿ ಕಮ್ಯುನಿಸಂ ಅದು ಬೆಳವಣಿಗೆ, ಈ ರೀತಿಯಲ್ಲಿ ವಿವಿಧ ದೇಶಗಳ ಇತಿಹಾಸ ಮತ್ತು ನಮ್ಮ ದೇಶದ ಇತಿಹಾಸ ಎಲ್ಲದರದು ವಿಸ್ತೃತ ಅಧ್ಯಯನ ಅವರು ಮಾಡಿದ್ರು. ವಿಷಯಗಳ ವೈವಿಧ್ಯದಲ್ಲಿ ರಾಜಕಾರಣ, ಸಮಾಜಕಾರಣ, ಸೋಷಲಿಸಂ, ಕಮ್ಯುನಿಸಂ, ಮಾರ್ಕ್ಸ್ವಾದ್ ಇಲ್ಲಿಂದ ಹಿಡಿದು ಭಗವದ್ಗೀತೆ ಅಥವಾ ಜ್ಞಾನೇಶ್ವರಿ ಅಂತ ಗ್ರಂಥಗಳ ಅಧ್ಯಯನ ಅವರು ಮಾಡಿದ್ದನ್ನ ನಾವು ಈ ಪುಸ್ತಕದ ಮೂಲಕ ತಿಳಿದುಕೊಳ್ಳಬಹುದು. ಅದೇ ರೀತಿಯಲ್ಲಿ ಈ ಪುಸ್ತಕದ ಮಾಧ್ಯಮದಿಂದ ಅವರು ನಮಗೆ ಅಂದರೆ ಅನೇಕ ಕಾರ್ಯಕರ್ತರಿಗೆ ಒಂದು ಪ್ರೇರಣಾ ದೀಪವಾಗಿ ನಿಂತಿದ್ದಾರೆ ಅಂದರೆ ಅದರಲ್ಲಿ ಅತಿಶಯೋಕ್ತಿ ಆಗಬಾರದು. ಈ ಪುಸ್ತಕದ ಭಾಷಾಂತರ ಮಾಡಿದಂಥವ್ರು ಬಾಪುರಾವ್ ಕೆಂದೂರ್ಕರ್ ಅಂತ. ಅವರು ತುಂಬಾ ಚೆನ್ನಾಗಿ ಸರಳವಾದಂಥ ಕನ್ನಡದಲ್ಲಿ ಎಲ್ಲರಿಗೂ ಅರ್ಥವಾಗುವಂತೆ, ಆದರೆ ಎಲ್ಲಿಯೂ ಕೂಡ ದತ್ತೋಪಂಜಿಯವರ ವಿಚಾರಕ್ಕೆ ಚ್ಯುತಿ ತರದ ರೀತಿಯಲ್ಲಿ ಈ ಪುಸ್ತಕವನ್ನ ನಮ್ಮ ಎದುರಿಗೆ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ.
ಈ ಪುಸ್ತಕದಲ್ಲಿ ಮಹತ್ವದಾಗಿ ಮೂರು ಭಾಗಗಳು ಇವೆ. ಒಂದು ನಮ್ಮ ಸಾಧ್ಯ, ಧ್ಯೇಯ ಅಥವಾ ಅಧಿಷ್ಠಾನ. ಎರಡನೇದು ನಮ್ಮ ಸಾಧನ, ಅಂದ್ರೆ ನಮ್ಮ ಕಾರ್ಯ ಪದ್ಧತಿ, ಯಾವ ರೀತಿಯಲ್ಲಿ ನಾವು ಈ ಕಾರ್ಯವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ. ಮತ್ತೆ ಶಿಖರಪ್ರಾಯವಾಗಿ ಧ್ಯೇಯದ ಸಾಧನೆಗೋಸ್ಕರ ಉತ್ತಮವಾದಂತಹ ಸಾಧನಗಳನ್ನ ಅಳವಡಿಸಿಕೊಂಡು ಧ್ಯೇಯ ಪ್ರಾಪ್ತಿಗಾಗಿ ತನ್ನ ಶ್ರಮವನ್ನು ಪೂರ್ತಿಯಾಗಿ ಹಾಕುವಂಥ ಕಾರ್ಯಕರ್ತ. ಇದು ಪುಸ್ತಕದ ಶಿಖರಪ್ರಾಯ ಇರುವಂತಹ ಭಾಗ ಅಂತ ಹೇಳಬಹುದು. ಇನ್ನು ನಮ್ಮ ಧ್ಯೇಯ ಆರಂಭದಲ್ಲಿಯೇ ದತ್ತೋಪಂಜಿಯವರು ಭಗವದ್ಗೀತೆಯ ಶ್ಲೋಕವನ್ನ ಹೇಳುತ್ತಾರೆ. ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಕ್ ವಿಧಂ ಪೃಥಕ್ ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂ ಪಂಚಾತ್ರ ಲಕ್ಷಣಂ. ಅಂದ್ರೆ ಯಾವುದೇ ಒಂದು ಕಾರ್ಯ ಸಿದ್ಧ ಆಗ್ಬೇಕಂದ್ರೆ ಐದು ಸಂಗತಿಗಳು ಅವಶ್ಯಕತೆ ಇದೆ. ಒಂದು ಅಂದ್ರೆ ಅದರ ಅಧಿಷ್ಠಾನ, ಅರ್ಥಾತ್ ಯಾವ ಕಾರಣಕ್ಕಾಗಿ ಈ ಕೆಲಸವನ್ನ ನಾವು ಆರಂಭಿಸಿದ್ದೇವೆ ಅನ್ನುವಂಥದ್ದನ್ನ ತಿಳ್ಕೋಬೇಕು. ಆ ಅಧಿಷ್ಠಾನ ಉದಾತ್ತವಾಗಿದ್ರೆ ಆ ಕಾರ್ಯವನ್ನು ಸಹ ನಾವು ಸಹಜವಾಗಿ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ಮತ್ತು ಆ ಕಾರ್ಯ ಸಿದ್ಧ ಆಗೇ ಆಗುತ್ತೆ ಅನ್ನುವಂಥ ವಿಶ್ಲೇಷಣೆ ಈ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಧಿಷ್ಠಾನದ ನಂತರ ಬರುವಂತಹದ್ದು ಕರಣ, ಅಂದ್ರೆ ಉಪಕರಣ, ಸಾಧನ, ಅದರದ್ದು ವಿಂಗಡಣೆ ವಿಶ್ಲೇಷಣೆ ಎರಡನೇ ಭಾಗದಲ್ಲಿ. ಮತ್ತು ಮಹತ್ವದಾದಂತಹ ಮೂರನೇ ಭಾಗ ಅಂತಂದ್ರೆ ಕರ್ತ. ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಕ್ ವಿಧಂ. ಕರ್ತ ಇಲ್ಲದೆ ಹೋದ್ರೆ ಎಷ್ಟೇ ಒಳ್ಳೆ ವಿಚಾರ ಇದ್ರೂ ಕೂಡ ಅದು ಭೂಲೋಕದಲ್ಲಿ ತರುವಂತಹದ್ದು, ಅಂದ್ರೆ ವ್ಯವಹಾರದಲ್ಲಿ ತರುವಂತಹದ್ದು ಅತ್ಯಂತ ಕಷ್ಟ. ಹೀಗಾಗಿ ಕರ್ತನ ಪಾತ್ರ ಬಹಳ ದೊಡ್ಡದು. ಈಗ ನಾವು ಒಂದೊಂದಾಗಿ ತಗೊಂಡುಕೊಂಡಾಗ ಅಧಿಷ್ಠಾನದ ಬಗ್ಗೆ ದತ್ತೋಪಂತ್ ಠೇಂಗಡಿ ಅವರು ತುಂಬಾ ಸುಂದರವಾದಂತಹ ತುಲನಾತ್ಮಕ ವಿಶ್ಲೇಷಣೆ ಇಲ್ಲಿ ಕೊಟ್ಟಿದ್ದಾರೆ. ನಮ್ಮ ಧ್ಯೇಯ ಏನು, ನಮ್ಮ ಸಾಧ್ಯ ಏನು, ಇಲ್ಲಿಂದ ಆರಂಭ ಮಾಡಿ ಅದು ಹೇಗೆ ಉದಾತ್ತವಾಗಿದೆ ಅನ್ನುವಂಥದ್ದು ದತ್ತೋಪಂಜಿ ತುಂಬಾ ಸುಂದರವಾಗಿ ಹೇಳಿದ್ದಾರೆ. ನಮ್ಮ ಧ್ಯೇಯ ಹಿಂದೂ ವಿಚಾರಧಾರೆಯ ಪೋಷಣೆ ಮತ್ತು ಹಿಂದೂ ವಿಚಾರಧಾರೆಗೆ ಸಮಾಜದಲ್ಲಿ ಒಂದು ಮಾನ್ಯತೆಯನ್ನ ನಾವು ಒದಗಿಸಿಕೊಡಬೇಕಾದಂಥ ಕಾರ್ಯದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಿದ್ದೇವೆ. ಈಗ ಹಿಂದೂ ವಿಚಾರಧಾರೆ ಅಂದ ತಕ್ಷಣ ಇದು ಯಾಕೆ ಶ್ರೇಷ್ಠ? ಅನ್ಯ ಮತಪಂಥಗಳ ವಿಶ್ಲೇಷಣೆ ಕೊಡುತ್ತಾ ತುಲನಾತ್ಮಕವಾಗಿ ದತ್ತೋಪಂಜಿಯವರು ನಮ್ಮ ಧ್ಯೇಯ ಅಥವಾ ನಮ್ಮ ಹಿಂದೂ ವಿಚಾರಧಾರೆ ಹೇಗೆ ಒಂದು ವರ್ಲ್ಡ್ ವ್ಯೂ ಆಗಿದೆ ಅಥವಾ ವೈಶ್ವಿಕ ವಿಚಾರಧಾರೆ ಹೇಗಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳುತ್ತಾರೆ. ಉದಾಹರಣಾರ್ಥವಾಗಿ ಒಂದೆರಡು ಕಡೆ ಅವರು ತುಂಬಾ ಅಂದ್ರೆ ಆಸಕ್ತಿ ಉಂಟು ಮಾಡುವಂತಹ ಉದಾಹರಣೆಗಳಿಂದ ಈ ವಿಷಯವನ್ನ ನಮ್ಮೆದುರಿಗೆ ಇಡುತ್ತಾರೆ. ಅವ್ರು ಹೇಳುತ್ತಾರೆ, ಭೌತಿಕ ಸುಖವೇ ಮನುಷ್ಯನಿಗೆ ಬೇಕಿದ್ದರೆ ಹೆನ್ರಿ ಫೋರ್ಡ್ ಅಂತ ವಿಶ್ವದಲ್ಲಿಯೇ ಅತಿ ಶ್ರೀಮಂತ ಅನಿಸ್ಕೊಳ್ಳಬಹುದಂತ ವ್ಯಕ್ತಿಯ ಮಗ ಯಾಕೆ ಹರೇ ರಾಮ್ ಹರೇ ಕೃಷ್ಣ ಪಂಥಕ್ಕೆ ಸೇರ್ಕೋತಾನೆ? ಇದರ ವಿಶ್ಲೇಷಣೆ ಅವರು ತುಂಬಾ ಚೆನ್ನಾಗಿ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಉದಾಹರಣೆನೂ ಅವ್ರು ಕೊಡ್ತಾ ಇದ್ದಾರೆ. ಶ್ವೇತ್ಲಾನ, ಇವಳು ನಮ್ಮ ಸ್ಟಾಲಿನನ ಮಗಳು. ಅವಳು ಸಹ ತನ್ನ ತಂದೆಯ ವಿಚಾರಧಾರೆಯನ್ನು ಬಿಟ್ಟು, ಅಂದ್ರೆ ಆಗಿನ ಕಾಲದಲ್ಲಿ ಕಮ್ಯುನಿಸಂ ಇದು ಒಂದು ಹೊಸ ವಿಚಾರಧಾರೆಯಾಗಿತ್ತು. ಸಮಾಜಕ್ಕೆ ಶೋಷಣ ಮುಕ್ತ ಮಾಡುವಂತ ಒಂದು ಧ್ಯೇಯ ಇಟ್ಟುಕೊಂಡು ಈ ವಿಚಾರಧಾರೆಯನ್ನ ಕಾರ್ಯಗತವಾಗಿ ಮಾಡ್ಲಿಕ್ಕೆ ಸ್ಟಾಲಿನ್ ಅಂತವರು ಬಹಳ ಪ್ರಯತ್ನ ಪಟ್ಟಿದ್ರು. ಆದರೆ ಅವರ ಮಗಳು ಶ್ವೇತ್ಲಾನ ಅವಳ ಹೆಸರು, ಅವಳು ಮಾತ್ರ ಭಾರತಕ್ಕೆ ಬಂದು ಗಂಗಾ ನದಿಯ ತೀರದಲ್ಲಿ ತನ್ನ ಜೀವನವನ್ನು ವ್ಯತೀತ ಮಾಡುತ್ತಾಳೆ. ಇದರ ಹಿಂದಿನ ಅರ್ಥ ಏನು, ಅವಳಿಗೆ ಹಾಗೆ ಯಾಕನ್ನಿಸ್ತು ಅನ್ನೋದ್ರ ಬಗ್ಗೆ ತುಂಬಾ ಸುಂದರ ವಿಶ್ಲೇಷಣೆ ದತ್ತೋಪಂಜಿಯವರು ಈ ಪುಸ್ತಕದಲ್ಲಿ ಕೊಡ್ತಾ ಇದ್ದಾರೆ. ಈ ರೀತಿಯಲ್ಲಿ ನಾವು ನಮ್ಮ ಭಾರತದಲ್ಲಿ ಅನುಸರಿಸಿಕೊಂಡು ಹೋಗುವಂತಹ ವಿಚಾರಧಾರೆ ಅಂದರೆ ಹಿಂದೂ ವಿಚಾರಧಾರೆ, ಇದು ಭೌತಿಕತೆಗಿಂತ ಆಧ್ಯಾತ್ಮಿಕತೆಗೆ ಹೇಗೆ ಪ್ರಾಧಾನ್ಯ ಕೊಟ್ಟಿದೆ ಮತ್ತು ಆಧ್ಯಾತ್ಮಿಕ ಆನಂದ ಏನಿರುತ್ತೋ, ಆತ್ಮಿಕ ಆನಂದ ಏನಿರುತ್ತೋ ಅದು ಮಿಕ್ಕೆಲ್ಲ ಸುಖ ಸೌಕರ್ಯಗಳಿಗಿಂತ ಅತ್ಯಂತ ಶ್ರೇಷ್ಠವಾದಂಥದ್ದು ಅನ್ನುವಂಥ ವಿಶ್ಲೇಷಣೆ ನಾವು ಇಲ್ಲಿ ಓದಬಹುದು. ಮಚ್ಛಿಂದ್ರನಾಥ್ ಅವರು ತುಂಬಾ ದೊಡ್ಡ ಯತಿಗಳು, ನಮ್ಮ ಹಿಂದೂ ಧರ್ಮದ ವಿಚಾರ ಸರಿಯಾಗಿ ಅರ್ಥ ಮಾಡ್ಕೊಂಡವರು. ಒಂದು ಕಡೆ ಒಂದು ದೇಶದಲ್ಲಿ ಹೋದಾಗ ಅದು ಪ್ರಮೀಲಾ ರಾಜ್ಯ, ಅಲ್ಲಿ ಎಲ್ಲ ಮಹಿಳೆಯರೇ, ಅಲ್ಲಿ ಮೋಹಪಾಶದಲ್ಲಿ ಸಿಲುಕಿ ಹಾಕೊಂಡು ಅವರು ತನ್ನ ಗಂತವ್ಯವನ್ನ ಮರೆತು ಬಿಡ್ತಾರೆ. ಆಗ ಅವರ ಶಿಷ್ಯ ಗೋರಖ್ನಾಥ್ ಇವರು ಬಂದು ಅಲ್ಲಿ ಹೊರಗಡೆ ನಿಂತು, ಆಸ್ಥಾನದ ಹೊರಗಡೆ ನಿಂತು ಜಾಗರ ಘೋಷ ಅನ್ನುವಂಥ ಶಬ್ದ ದತ್ತೋಪಂಜಿಲೆ ಉಪಯೋಗ ಮಾಡ್ತಾರೆ. ತೂಗು ಮನ್ಸದ ಮೇಲೆ ಮಚ್ಛಿಂದ್ರನಾಥ್ ಕೂತಿದ್ರಂತೆ. ಆವಾಗ ಹೊರಗಡೆ ಬಂದು ನಮ್ಮ ಇವರು ಗೋರಖ್ನಾಥ್ ಅವರು ಒಂದು ಘೋಷಣೆಯನ್ನು ಮಾಡ್ತಾರೆ, ಜಾಗೋ ಮಚ್ಛಿಂದ್ರ ಜಾಗೋ ಗೋರಖ್ ಆಯಾ ಹೇ. ಸಂಘದ ಕಾರ್ಯಕರ್ತರು ಇವತ್ತು ಸಮಾಜ ಯಾವ ರೀತಿಯಲ್ಲಿ ಭೌತಿಕ ಪಾಶದಲ್ಲಿ ಅಥವಾ ಅನೇಕ ರೀತಿಯ ವಿಚಾರಧಾರೆಯ ಮಧ್ಯದಲ್ಲಿ ಸಿಲುಕಿ ಯಾವ ರೀತಿಯಲ್ಲಿ ತನ್ನ ಗಂತವ್ಯವನ್ನ ಮರೆತು ಬಿಟ್ಟಿದೆಯೋ ಆ ಗಂತವ್ಯ ಜ್ಞಾಪಿಸುವ ಕೆಲಸ ನಾವು ಗೋರಖನಾಥದಂತೆ ಸಮಾಜಕ್ಕೆ ಜಾಗೋ ಸಮಾಜ ಜಾಗೋ ಅಂತ ನಾವು ಹೇಗೆ ಹೇಳಬೇಕು ಅನ್ನುವಂಥದ್ದನ್ನ ದತ್ತೋಪಂಜಿಯವರು ಈ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಇನ್ನು ಮುಂದೆ ಈ ರೀತಿಯ ಕಾರ್ಯ ಮಾಡಲಿಕ್ಕೆ ಒಂದು ವಿಶಿಷ್ಟವಾದಂತಹ ಕಾರ್ಯ ಪದ್ಧತಿ ಬೇಕು. ಯಾಕಂದ್ರೆ ಕಾರ್ಯ ತುಂಬಾ ದೊಡ್ಡದು. ಈ ಕಾರ್ಯ ಮಾಡ್ಲಿಕ್ಕೆ ಯಾವ ರೀತಿಯ ಕಮಿಟ್ಮೆಂಟ್ ಅಥವಾ ಯಾವ ರೀತಿಯ ನಿಷ್ಠೆ ಬೇಕು, ಆ ನಿಷ್ಠೆ ಬರಲಿಕ್ಕೆ ನಮಗೆ ಸಂಸ್ಕಾರ ಬೇಕು. ಈ ಸಂಸ್ಕಾರ ಕೊಡುವಂತಹ ಸ್ಥಾನ ಅಂದರೆ ಶಾಖ.
ದತ್ತೋಪಂಜಿ ಅವರು ಶಾಖೆಯ ಮಹತ್ವವನ್ನ ವಿವರಿಸುತ್ತಾ ಶಾಖಾ ಇದು ಒಂದು ಸಂಸ್ಕಾರದ ಸ್ಥಾನ ಅಂತ ಹೇಳುತ್ತಾರೆ. ಮತ್ತೆ ಇದಕ್ಕೆ ಮಾಪದಂಡ ಯಾವುದು? ಒಬ್ಬ ವ್ಯಕ್ತಿಗೆ ಸಂಸ್ಕಾರ ಸಿಕ್ತೋ ಇಲ್ಲೋ ಅನ್ನುವಂಥದ್ದನ್ನ ಹೇಗೆ ತಿಳ್ಕೋಬೇಕು? ಅದಕ್ಕೆ ಅವ್ರು ಹೇಳ್ತಾರೆ, ಇದಕ್ಕೊಂದು ವಿಶಿಷ್ಟವಾದಂತಹ ಮಾಪದಂಡ ಇರುವುದಿಲ್ಲ. ಆದರೆ ಪ್ರಸಂಗ ಬಂದಾಗ ಆ ವ್ಯಕ್ತಿಯ ವ್ಯವಹಾರ ಅವನು ಸಂಸ್ಕಾರಿತ ಆಗಿದಾನೋ ಇಲ್ಲವೋ ಅನ್ನುವಂಥದ್ದನ್ನ ಅವಾಗ ನಾವು ಪರೀಕ್ಷಿಸಬಹುದು ಅಂತ ಅವರ ಹೇಳಿಕೆ. ಈ ರೀತಿಯಲ್ಲಿ ನಮ್ಮ ಕಾರ್ಯ ಪದ್ಧತಿಯ ಬಗ್ಗೆ ಹೇಳುವಾಗ ಅವ್ರು ಹೇಳ್ತಾರೆ, ಶಾಖೆಯಲ್ಲಿ ನಾವು ಮಾಡುವುದೇನು? ನಾವು ಒಟ್ಟಿಗೆ ಬರ್ತೇವೆ, ಒಟ್ಟಿಗೆ ಆಟ ಆಡ್ತೇವೆ, ಒಟ್ಟಿಗೆ ಕೆಲವು ಚಟುವಟಿಕೆಗಳನ್ನು ಮಾಡ್ತೇವೆ. ಆದ್ರೆ ಇದರ ಮಾಧ್ಯಮದಿಂದ ನಾವು ಹೇಗೆ ಒಂದು ಸಾಮಾಜಿಕ ಆತ್ಮೀಯ ವಾತಾವರಣ ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ಒಂದು ಸುಂದರವಾದಂತಹ ಇಂಗ್ಲಿಷ್ ವಾಕ್ಯ ಅವರು ಇಲ್ಲಿ ಉದ್ಧೃತ ಮಾಡ್ತಾರೆ. ಈ ವಾಕ್ಯ ಹೇಗಿದೆ ಅಂದ್ರೆ, to come together is to know, to know is to understand, and is to understand is to love each other. ಅಂದ್ರೆ ಒಟ್ಟಿಗೆ ಬರುವುದು ಯಾತಕ್ಕಾಗಿ? ಪರಸ್ಪರ ಪರಿಚಯ ಮಾಡೋಕ್ಕೋಸ್ಕರ. ಪರಿಚಯ ಮಾಡಿದ ನಂತರ ಪರಸ್ಪರ ಅರ್ಥ ಮಾಡಿಕೊಳ್ಳಬೇಕು. ಅದು ಅರ್ಥ ಮಾಡಿಕೊಂಡಾಗ ತಂತಾನಾಗಿ ಆತ್ಮೀಯತೆ ಉಂಟಾಗುತ್ತದೆ. ಮತ್ತು ಈ ಆತ್ಮೀಯತೆ ಸಮಾಜದಲ್ಲಿ ಒಂದು ಸಂಘಭಾವ ಅಥವಾ ಒಂದು ಸ್ನೇಹ ಉಂಟು ಮಾಡಿ ಸಮಾಜ ಸಂಘಟಿತ ಮಾಡಲಿಕ್ಕೆ ಇದರಿಂದ ಸಾಧ್ಯ ಆಗ್ತಾ ಇದೆ ಅಂತ. ಅವಾಗ ಅವ್ರು ಹೇಳ್ತಾರೆ, ಈಗ ನಾವು ಮಾಡಬೇಕಾದಂತಹದ್ದು ಸಮಾಜದಲ್ಲಿ ಒಂದು ಸಂಘಟನೆ ಅಲ್ಲ, ಆದರೆ ಸಮಾಜದ ಸಂಘಟನೆ. ಹೀಗಾಗಿ ನಮ್ಮ ಸಂಘಟನೆ ಸರ್ವವ್ಯಾಪಿ ಸರ್ವಸ್ಪರ್ಶಿ ಆಗಬೇಕು ಎಂಬ ವಿಶ್ಲೇಷಣೆ ಅವರು ಕೊಡ್ತಾ ಇದ್ದಾರೆ. ನಮ್ಮ ಕಾರ್ಯ ಪದ್ಧತಿ ಅಥವಾ ಸಾಧನ ಯಾವ ರೀತಿಯಲ್ಲಿ ಇರಬೇಕು ಅನ್ನುವಂಥ ವಿಶ್ಲೇಷಣೆ ಕೊಡ್ತಾ ಅವ್ರು ಹೇಳ್ತಾರೆ, ನಮ್ಮ ಸಂಘಟನೆ ಮತ್ತು ಅನ್ಯ ಸಂಸ್ಥೆಗಳು ಇದರಲ್ಲಿ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಮಿಕ್ಕೆಲ್ಲ ಸಂಸ್ಥೆಗಳ ಅಥವಾ NGOಗಳ ಒಂದು ಸೀಮಿತವಾದಂತಹ ಧ್ಯೇಯ, ಆದರೆ ನಮ್ಮದು ಮಾತ್ರ ಪವಿತ್ರವಾದಂತಹ ಅಧಿಷ್ಠಾನ ಮತ್ತು ಅದಕ್ಕೋಸ್ಕರ ನಾವು ಮಾಡಬೇಕಾದಂತಹ ಚಟುವಟಿಕೆಗಳು ಅತ್ಯಂತ ಬೇರೆ ಆದಂಥವು. ಅದರಲ್ಲಿ ಶಾಖಾ, ಬೈಠಕ್, ಉತ್ಸವ, ವರ್ಗಗಳು ಮುಂತಾದಗಳ ಮಾಧ್ಯಮದಿಂದ, ಇಂಥ ಚಟುವಟಿಕೆಗಳ ಮಾಧ್ಯಮದಿಂದ ಅನೇಕ ಕಾರ್ಯಕರ್ತರ ನಿರ್ಮಾಣ ಆಗುತ್ತದೆ ಅಂತ ಹೇಳಿ ಅವರು ಮೂರನೇ ಭಾಗವನ್ನು ತಲುಪುತ್ತಾರೆ. ಈ ಮೂರನೇ ಭಾಗದಲ್ಲಿ ಕಾರ್ಯಕರ್ತ ಹೇಗಿರಬೇಕು ಅನ್ನುವಂಥದ್ದು ಬಹಳ ತಾತ್ವಿಕವಾಗಿಯೂ ಮತ್ತು ಬಹಳ ಆತ್ಮೀಯವಾಗಿಯೂ ಬಹಳ ಕಳಕಳಿಯಿಂದ ಅವರ ವರ್ಣನೆ ಇಲ್ಲಿ ಕೊಡುತ್ತಾರೆ. ನಮ್ಮ ಸಮಾಜದ ಸಂಘಟನೆ ಮಾಡಬೇಕಾದ್ರೆ ನಮಗೆ ಅತ್ಯಂತ ಕಠಿಣವಾದಂತಹ ಪರಿಸ್ಥಿತಿಯಲ್ಲಿ ಕೆಲಸವನ್ನು ಮಾಡಬೇಕು. ಆಗ ನಾವು ಗುರು ಗೋವಿಂದ ಸಿಂಹರಂತೆ ನಮ್ಮ ಧ್ಯೇಯಕ್ಕೆ ತುಂಬಾ ನಿಷ್ಠೆಯಿಂದ ನಾವು ನಮ್ಮ ಎಲ್ಲಾ ಸಾಮರ್ಥ್ಯವನ್ನು ಉಪಯೋಗಿಸಿಕೊಂಡು ಅದಕ್ಕೋಸ್ಕರ ನಾವು ಶ್ರಮ ವಹಿಸಬೇಕು ಅಂತ. ಅವಾಗ ಗುರು ಗೋವಿಂದ ಸಿಂಹರು ಹೇಳಿದಂಥ ಗುರು ವಾಣಿಯಲ್ಲಿ ಬರುವಂತ ಕೆಲವು ಶಬ್ದಗಳು ಅವ್ರು ಹೇಳ್ತಾರೆ, 1.25 ಲಾಖಕೋ ಏಕ ಹೋಯೆ, ಐಸಾ ಗುರು ಗೋವಿಂದ ಸಿಂಗ್ ಕಹೆ ಕೌನ್ ಗುರು ಗೋವಿಂದ ಸಿಂಗ್ ಅಂದ್ರೆ ಗೋವಿಂದ ಸಿಂಗ್ ಅಂತ ಹೇಳಬೇಕು ಅಂತಂದ್ರೆ 1.25 ಲಾಖರ ಜೊತೆಯಲ್ಲಿ ಹೋರಾಡುವ ಒಂದು ಶಕ್ತಿಯನ್ನ, ಸಾಮರ್ಥ್ಯವನ್ನ ನಾವು ಪಡಿಬೇಕು. ಇದು ಅವರ ಅಪೇಕ್ಷೆ. ಇದೇ ರೀತಿಯಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಒಂದು ಪ್ರಸಂಗ ಅವರು ಈ ಪುಸ್ತಕದಲ್ಲಿ ತುಂಬಾ ಸ್ವಾರಸ್ಯಕರವಾಗಿ ಹೇಳಿದ್ದಾರೆ. ಅದು ಏನು ಅಂತಂದ್ರೆ, ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿಯವರು ಮಾರ್ನೆ ಅನ್ನುವಂಥ ನದಿಯ ತೀರದಲ್ಲಿ ತಲುಪಿದ್ರು. ಅದರ ಆಚೆ ಫ್ರಾನ್ಸದ ಒಬ್ಬ ಸೇನಾಧಿಪತಿ, ಸಣ್ಣ ತುಕಡಿಯ ಒಂದು ಅಧಿಪತಿ ಇದ್ದಾನೆ. ಅವನಿಗೆ ಅವನ ಸೇನಾಪತಿ ಕೇಳ್ತಾ ಇದ್ದಾನೆ, ಏನಪ್ಪಾ ಪರಿಸ್ಥಿತಿ ಹೇಗಿದೆ ಅಂತ. ಅವಾಗ ಅವನು ಕೊಟ್ಟಂತ ಉತ್ತರ ಏನಿದೆಯೋ ಅದು ಸಹ ನಮ್ಮ ಕಾರ್ಯಕರ್ತರಿಗೆ ತುಂಬಾ ಅನುಕರಣೀಯವಾದಂತಹದ್ದು. ಅವನು ಹೇಳ್ತಾನೆ, my right is receding, my centre is giving away, but situation is fine, I will fight and I will win. ಅಂದ್ರೆ ಯಾವ ಕಠಿಣ ಪ್ರಸಂಗ ಬಂದರೂ ಕೂಡ ಈ ನಮ್ಮ ವಿಜಿಗೀಷು ಪ್ರವೃತ್ತಿ ಏನಿದೆಯೋ, ನಾನು ಫೈಟ್ ಮಾಡ್ತೀನಿ, ನಾನು ಹೋರಾಡ್ತೀನಿ ಮತ್ತು ನಾನು ಗೆಲ್ತೀನಿ ಅನ್ನುವಂಥ ಈ ಪ್ರವೃತ್ತಿ ಕಾರ್ಯಕರ್ತನಿಗೆ ತುಂಬಾ ಅವಶ್ಯಕ. ಕಾರ್ಯಕರ್ತನ ಜೀವನದಲ್ಲಿ ಧ್ಯೇಯ ಮತ್ತು ಅವನ ಜೀವನ ಇದರಲ್ಲಿ ಬಹಳ ವ್ಯತ್ಯಾಸ ಇರಬಾರದು. ಅವನ ಜೀವನ ಎಲ್ಲ ಧ್ಯೇಯ ಪೂರಿತವಾಗಿರಬೇಕು, ಧ್ಯೇಯಕ್ಕಾಗಿ ಹೋರಾಡುವಂತಹದ್ದಿರಬೇಕು. ಇಲ್ಲಿ ಅವರು ತುಂಬಾ ಸುಂದರವಾಗಿ ಕಾರ್ಯಕರ್ತನ ವರ್ಣನೆ ಮಾಡ್ಲಿಕ್ಕೆ ಒಂದು ದೀಪದ ಉದಾಹರಣೆಯನ್ನು ಕೊಡ್ತಾರೆ. ಆ ಪುಸ್ತಕದ ಮುಖಪುಟದಲ್ಲಿಯೂ ಸಹ ಆ ದೀಪದ ಕಾಜಿನ ಆವರಣ ಏನಿದೆಯೋ ಅದರದೇ ಚಿತ್ರವನ್ನ ನಾವು ನೋಡಬಹುದು. ಇಲ್ಲಿ ಆತ್ಮದೀಪೋ ಭವೇತ್ ಅನ್ನುವಂಥದ್ದು ಒಂದು ಉದ್ಘೃತ ಏನ್ ಮಾಡ್ತಾರೆ ಅವರು, ಅದು ಬುದ್ಧನ ವಾಕ್ಯ. ಅಂದ್ರೆ ನಾವು ಸ್ವತಃ ದೀಪದಂತೆ ಆಗಬೇಕು ಅನ್ನುವಂಥದ್ದು ಒಂದಿದ್ರೆ, ಭಗವದ್ಗೀತೆಯಲ್ಲೂ ಸಹ ಅದನ್ನೇ ಹೇಳಿದಾರಲ್ಲ, ಉದ್ಧರೇದ್ ಆತ್ಮನಾತ್ಮಾನ. ನಾವು ನಮ್ಮನ್ನ ಮೊದ್ಲು ಸರಿಯಾಗಿ ಸರಿ ಮಾಡ್ಕೋಬೇಕು, ಸರಿಯಾಗಿ ತಿದ್ಕೋಬೇಕು, ಎಲ್ಲಾ ಕಲಾಗುಣಗಳನ್ನ ನಮ್ಮಲ್ಲಿ ನಾವು ವಿಕಾಸ ಮಾಡ್ಕೋಬೇಕು. ಅದರ ನಂತರ ನಾವು ಇನ್ನೊಬ್ಬರಿಗೆ ಆ ಒಂದು ಧ್ಯೇಯದ ಬೆಳಕನ್ನ ಕೊಡುವಂತಹ ಶಕ್ತಿಯನ್ನು ನಾವು ಪಡಿತೇವೆ. ಇಲ್ಲಿ ದತ್ತೋಪಂಜಿ ಹೇಳುವುದು ಅಂತಂದ್ರೆ, ನಾವು ನಮ್ಮ ಹೃದಯದಲ್ಲಿ ಧ್ಯೇಯದ ಒಂದು ದೀಪವನ್ನ ಉರಿತಾ ಇರಬೇಕಾದ್ರೆ ನಮ್ಮ ವ್ಯವಹಾರ, ನಮ್ಮ ವ್ಯಕ್ತಿತ್ವ ಇದು ಒಂದು ದೀಪದ ಮೇಲಿರುವಂತಹ ಆವರಣದಂತೆ ಇರಬೇಕು. ಈ ದೀಪದ ಆವರಣಕ್ಕೆ ಯಾವ ರೀತಿಯ ಬಣ್ಣ ಇರಬಾರದು. ಅಂದ್ರೆ ಮಾತ್ರ ಒಳಗಿನ ಏನು ಬೆಳಕಿದೆಯೋ, ಧ್ಯೇಯ ಜ್ಯೋತಿಯ ಬೆಳಕೇನಿದೆಯೋ ಅದು ಹೊರಗೆ ಚಿಮ್ಮಲಿಕ್ಕೆ ಸಾಧ್ಯ ಆಗತ್ತೆ. ನಮ್ಮಲ್ಲಿ ಯಾವ್ದಾದ್ರು ಒಂದು ಬಣ್ಣ ಇದ್ರೆ, ಅಂದ್ರೆ ಈ ಕವರ್ಗೆ ಯಾವ್ದಾದ್ರು ಒಂದು ಬಣ್ಣ ಇದ್ರೆ ಆವರಣಕ್ಕೆ, ಆವಾಗ ಆ ಬಣ್ಣದ್ದು ಬೆಳಕು ಹೊರಗಡೆ ಚಿಮ್ಮುತ್ತೆ. ಹಾಗಾಗ್ಬಾರ್ದು. ಮೂಲ ಬೆಳಕೇನಿದೆಯೋ, ತತ್ವಜ್ಞಾನದ ನಮ್ಮ ಚಿಂತನೆಯ ಮೂಲ ಬೆಳಕೇನಿದೆಯೋ ಅದೇ ಹೊರಗೆ ಸೋಸುವಂತೆ ನಮ್ಮ ವ್ಯಕ್ತಿತ್ವವನ್ನ ನಾವು ಸಿದ್ಧಪಡಿಸಿಕೊಳ್ಳಬೇಕು. ಜೊತೆಯಲ್ಲಿ ಯಾವ ರೀತಿಯ ಕೊಳೆ ಈ ಆವರಣದ ಮೇಲೆ ಇರಬಾರದು. ಕೊಳೆ ಇದ್ರೆ ಬೆಳಕು ಸರಿಯಾಗಿ ಹೊರಗಡೆ ಬರೋದಿಲ್ಲ. ಹಾಗೆ ಪ್ರತಿಯೊಬ್ಬ ಕಾರ್ಯಕರ್ತನ ಒಂದು ವ್ಯಕ್ತಿತ್ವ ನಿಷ್ಕಲಂಕ ಆಗಿರಬೇಕು. ಅವಾಗ ಮಾತ್ರ ನಾವು ನಮ್ಮ ಕಾರ್ಯಕ್ಕೆ ಸರಿಯಾದ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ವಿಶ್ಲೇಷಣೆ ದತ್ತೋಪಂಜಿಯವರು ಈ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಪುಸ್ತಕದಲ್ಲಿ ಬಹಳಷ್ಟು ವಿಷಯಗಳು, ಬಹಳಷ್ಟು ಉದಾಹರಣೆಗಳು, ಸ್ವಾರಸ್ಯಕರವಾದಂತಹ ಕಥೆಗಳು, ತುಂಬಾ ವಿನೋದಾತ್ಮಕವಾಗಿಯೂ ಸಹ ಕೆಲವು ಪ್ರಸಂಗಗಳು ಅವರು ಹೇಳಿದ್ದಾರೆ. ಇದೆಲ್ಲವೂ ನಾವು ಪ್ರತ್ಯಕ್ಷ ಓದಾಗ್ಲೇ ಅದರದ ರಸಗ್ರಹಣ ನಾವು ಚೆನ್ನಾಗಿ ಮಾಡಬಹುದು. ಇದು ಒಂದು ಅಲ್ಪ ಪರಿಚಯ ಮಾತ್ರ. ಏತದ್ದೇಶ ಪ್ರಸೂತಸ್ಯ ಸಾಕಾಶಾದ್ ಅಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರಂ ಪೃಥಿವ್ಯಾಂ ಸರ್ವ ಮಾನವಾಃ. ಇದು ನಮ್ಮ ವೈಶ್ವಿಕ ಧ್ಯೇಯ. ನಮ್ಮ ಜೀವನದ ಉದಾಹರಣೆಯಿಂದ ನಾವು ಮಿಕ್ಕೆಲ್ಲರಿಗೂ ಸಹ ಮಾರ್ಗದರ್ಶಿಯಾಗಿರಬೇಕು. ಆದರೆ ಉಳಿದವರು ಅಂದ್ರೆ ಭಾರತದಲ್ಲಿ ಹುಟ್ಟಿದವನ ಇದು ಕರ್ತವ್ಯ, ತನ್ನ ಜೀವನವನ್ನ ಅತ್ಯಂತ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ನಾವು ಹೋದಾಗ ಉಳಿದವರಿಗೆ ನಾವು ಮಾದರಿಯಾಗ್ತೇವೆ. ಆವಾಗ ಉಳಿದವರು ನಮ್ಮ ಚರಿತ್ರೆಯನ್ನು ನೋಡಿ, ನಮ್ಮ ಇತಿಹಾಸವನ್ನು ನೋಡಿ, ನಮ್ಮ ವಿಚಾರಶೈಲಿಯನ್ನು ನೋಡಿ ತಾನೇ ಪ್ರಭಾವಿತರಾಗಿ ತನ್ನ ಜೀವನಕ್ಕೆ ಬೇಕಾಗುವಂತಹ ಪ್ರಶಿಕ್ಷಣವನ್ನ ತಾನೇ ಪಡೆದುಕೊಳ್ಳುತ್ತಾರೆ. ಈ ರೀತಿಯ ವರ್ತನೆ ಪ್ರತಿಯೊಬ್ಬ ಕಾರ್ಯಕರ್ತಂದಾಗಿರ್ಬೇಕು ಅನ್ನುವಂಥದ್ದೇ ದತ್ತೋಪಂಜಿಯವರ ಅಪೇಕ್ಷೆ ಆಗಿತ್ತು. ನಿಜ ಹೇಳಬೇಕು ಅಂತಂದ್ರೆ ಇದು ಸಂಘೋಪನಿಷತ್. ಮಾಗೋ ವೈದ್ಯವರು ತುಂಬಾ ಸುಂದರವಾದಂತಹ ಒಂದು ಮುನ್ನಡಿಯನ್ನ ಇದರಲ್ಲಿ ಬರೆದಿದ್ದಾರೆ. ಅವರೂ ಸಹ ಇದಕ್ಕೆ ಸಂಘೋಪನಿಷತ್ ಅನ್ನುವಂತಹ ಶಬ್ದಗಳನ್ನ ಉಪಯೋಗಿಸ್ತಾರೆ. ಅಂದ್ರೆ ಸಂಘ ಕಾರ್ಯ ಮಾಡುವಂಥವರು ಅಥವಾ ಹಿಂದೂ ಸಂಘಟನೆಯ ಕಾರ್ಯ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ, ಹಿಂದೂ ಜಾಗರಣ ಮಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಇದು ಒಂದು ಉಪನಿಷತ್ ಇದ್ದಂತೆ. ಅಂದ್ರೆ ಇದರಲ್ಲಿ ಇರುವಂತಹ ಪ್ರತಿಯೊಂದು ವಿಷಯ ನಾವು ಅರಿತ್ಕೋಬೇಕು, ನಾವು ಕರಗತ ಮಾಡ್ಕೋಬೇಕು, ನಮ್ಮ ಜೀವನದಲ್ಲಿ ತರಬೇಕು. ಆವಾಗ ಮಾತ್ರ ನಮ್ಮ ಸಾಧ್ಯ ಏನಿದೆಯೋ ಆ ಸಾಧ್ಯವನ್ನ ಪಡಿಲಿಕ್ಕೆ, ಸಿದ್ಧ ಮಾಡ್ಲಿಕ್ಕೆ ಪ್ರತಿಯೊಬ್ಬ ಸಾಧಕನಿಗೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ವಿಚಾರವನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.
ಪರಂ ವೈಭವನ್ನೇತುಮೇತತ್ ಸ್ವರಾಷ್ಟ್ರಂ ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ. ಭಾರತ್ ಮಾತಾ ಕಿ ಜೈ.